ಎತ್ತರದಲ್ಲಿ ಹದ್ದುಗಳು. J. Sam Jebadurai. ಅಧ್ಯಾಯ 2. ಹದ್ದುಗಳು ಉನ್ನತ ಸ್ಥಾನವನ್ನೇ ಬಯಸುತ್ತವೆ. ಎತ್ತರದಲ್ಲಿರುವ ಬೆಟ್ಟಗಳಿಗಿಂತಲೂ ಮೇಲಾಗಿ ಹಾರುತ್ತವೆ. ತನ್ನ ಗೂಡುಗಳನ್ನು ಎತ್ತರದಲ್ಲಿರುವ ಮರಗಳ ಮೇಲೆ ಕಟ್ಟಿ ಅಲ್ಲಿ ವಾಸಿಸಲು ಬಯಸುತ್ತವೆ. ನೀಲಾಕಾಶದಲ್ಲಿ ಹದ್ದುಗಳು ಇತರ ಯಾವ ಪಕ್ಷಿಗಳು ಹಾರಲಾರದಷ್ಟು ಎತ್ತರದಲ್ಲಿ ಬಹಳ ಸುಂದರವಾಗಿ ರೆಕ್ಕೆಗಳನ್ನು ಹರಡಿ ಹಾರುವ ಸೌಂದರ್ಯವೇ ಒಂದು ಪ್ರತ್ಯೇಕವಾದ ಸೌಂದರ್ಯ. ಎತ್ತರದಲ್ಲಿ ಹಾರಲು ಹದ್ದಿಗೆ ಒಂದು ಆನಂದವುಂಟು. ರಕ್ಷಣೆ ಹೊಂದಿದವನ ಆತ್ಮವು ಲೋಕದ ಆಕರ್ಷಣ ಶಕ್ತಿಯನ್ನು ದಾಟಿ ಮೇಲಿರುವಂಥವುಗಳನ್ನೇ ಹುಡುಕಿ ಹೋಗುವಾಗ ಅವನ ಆತ್ಮವು ರೆಕ್ಕೆಗಳನ್ನು ಬಡಿದು ಹಾರುವುದು. ಅಪೊಸ್ತಲನಾದ ಪೌಲನು ವಿಶ್ವಾಸಿಗಳಿಗೆ ಬರೆಯುವಾಗ, ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವಂಥವುಗಳನ್ನು ಹುಡುಕಿರಿ ಎಂದು ಬರೆಯುತ್ತಾನೆ. ಕೊಲೊಸ್ಸೆ 3:1-2. ಮೇಲಿರುವಂಥವುಗಳನ್ನೇ ನಾವು ಹುಡುಕಬೇಕು, ಮೇಲಿರುವಂಥವುಗಳನ್ನೇ ನೋಡಬೇಕು, ಉನ್ನತದಲ್ಲಿ ಕರ್ತನೊಂದಿಗೆ ಸಂಚರಿಸಬೇಕು. ಇದೇ ನಮ್ಮ ಕರೆಯುವಿಕೆ, ಇದೇ ನಮ್ಮ ಆರಿಸಲ್ಪಡುವಿಕೆಯಾಗಿದೆ. ಅಲ್ಲೆಲೂಯ. ನಾವು ಮಣ್ಣಿನಿಂದುಂಟಾದ ಮನುಷ್ಯರಾದರೂ ನಮ್ಮೊಳಗೆ ನಾಶವಾಗದ ಆತ್ಮವೊಂದುಂಟು. ಆ ಆತ್ಮವು ನಿತ್ಯತ್ವವನ್ನು ಸ್ವತಂತ್ರಿಸಿಕೊಳ್ಳುತ್ತದೆ. ಅನೇಕರು ಶರೀರವು ಮಣ್ಣಾಗಿರುವುದರಿಂದ ಮಣ್ಣಿನಿಂದಾದ ಕಾರ್ಯಗಳನ್ನೇ ಹುಡುಕುತ್ತಾರೆ. ಲೋಕದವರಿಗೆ ಹೆದರಿ ಲೋಕದ ಚಿಂತೆಗಳಿಂದಲೇ ತುಂಬಿರುತ್ತಾರೆ. ಯೇಸು ಹೇಳಿದ್ದು, ನಾನು ಲೋಕದವನಲ್ಲವಾದುದರಿಂದ ನೀವು ಈ ಲೋಕದವರಲ್ಲ. ಯೋಹಾನ 17:16. ದೇವಮಗುವೆ, ಈ ವಾರ್ತೆಯು ನಿನ್ನಲ್ಲಿ ಧ್ವನಿಸುತ್ತಲೇ ಇರಲಿ. ಉನ್ನತದಲ್ಲಿ ಯಾವಾಗಲೂ ದೇವರೊಂದಿಗೆ ಎದ್ದು ಹಾರಾಡುವ ಅನುಭವವನ್ನೇ ಬಯಸು. ಒಂದು ಸಾರಿ ಒಂದು ಕಾರ್ ರೇಸಿಂಗ್ ಪಂದ್ಯದಲ್ಲಿ ಅನೇಕ ಕಾರುಗಳು ಭಾಗವಹಿಸಿದ್ದರೂ ಅದರಲ್ಲಿ ಒಂದು ಕಾರು ಮಾತ್ರ ಅತಿ ಶೀಘ್ರವಾಗಿ ಚಲಿಸಿ ಪಂದ್ಯದಲ್ಲಿ ಗೆದ್ದು ಮೊದಲ ಸ್ಥಾನವನ್ನು ಗಳಿಸಿತು. ಅದಕ್ಕೆ ಸಮಾನನಾಗಿ ಯಾವ ಕಾರಿಗೂ ಓಡಲಾಗಲಿಲ್ಲ. ಇದಕ್ಕೆ ಕಾರಣವನ್ನು ಕಂಡುಹಿಡಿದಾಗ ಅದಕ್ಕೆ ವಿಮಾನಕ್ಕೆ ಜೋಡಿಸುವ ಇಂಜಿನನ್ನು ಅಳವಡಿಸಲಾಗಿತ್ತು.
ಆದುದರಿಂದಲೇ ಅದು ಎಷ್ಟು ವೇಗವಾಗಿ ಓಡಿತು. ದೇವ ಮಗುವೆ, ನೀನು ಪರಿಶುದ್ಧಾತ್ಮನ ಅಭಿಷೇಕವನ್ನು ಹೊಂದುವಾಗ ನಿನ್ನೊಳಗೆ ಆಕಾಶದಲ್ಲಿ ಹಾರುವ ವಿಮಾನದ ಇಂಜಿನ್ ಅಳವಡಿಸಿದೆ ಎಂದು ನೆನಪು ಮಾಡಿಕೊ. ನಿನ್ನನ್ನು ಜಯಶಾಲಿಯನ್ನಾಗಿ ಮಾಡುವ ಹಾಗೆ, ನಿನ್ನನ್ನು ಉನ್ನತದಲ್ಲಿ ಹಾರಾಡುವ ಹಾಗೆ ಕರ್ತನು ಆ ದೊಡ್ಡ ಶಕ್ತಿಯುಳ್ಳ ಪವಿತ್ರಾತ್ಮನನ್ನು ನಿನ್ನೊಳಗೆ ಇಟ್ಟಿರುತ್ತಾನೆ. ನಿನ್ನ ನಂಬಿಕೆ, ನಿನ್ನ ಪ್ರಾರ್ಥನೆ, ನಿನ್ನ ಆತ್ಮಿಕ ಅನುಭವಗಳೆಲ್ಲವೂ ನಿನ್ನನ್ನು ಮೇಲು ಮೇಲಕ್ಕೆ ಕೊಂಡೊಯ್ಯುವುದು. ಉನ್ನತವಾದ ಆತ್ಮಿಕ ಜೀವಿತಕ್ಕೆ ನಿನ್ನನ್ನು ನಡೆಸುವುದು. ನೀನು ಪರಿಶುದ್ಧ ಜೀವಿತ ಜೀವಿಸಬೇಕು. ಹದ್ದಿನಂತೆ ಪರಿಶುದ್ಧನಾಗಿ ಜೀವಿಸಬೇಕು. ನಿನ್ನ ಉದ್ದೇಶಗಳೆಲ್ಲವೂ ಲೋಕದವುಗಳಾಗಿರದೆ ಉನ್ನತವಾದ ಶ್ರೇಷ್ಠವಾದ ಉದ್ದೇಶಗಳನ್ನು ನೆರವೇರಿಸುವಂಥದ್ದಾಗಿರಲಿ. ಹದ್ದು ಅಲ್ಪವಾದ ಸ್ಥಳಗಳಲ್ಲಿ ಗೂಡು ಕಟ್ಟುವುದೇ ಇಲ್ಲ. ಅದು ಉನ್ನತ ಸ್ಥಳಗಳನ್ನು ಆಶಿಸುತ್ತದೆ ಅಲ್ಲವೇ? ಹಾಗೆಯೇ ನಿನ್ನ ಉದ್ದೇಶಗಳು, ನಿನ್ನ ಆಲೋಚನೆಗಳು ಎಲ್ಲವೂ ಉನ್ನತವಾದವುಗಳೇ ಆಗಿರಲಿ. ಹದ್ದಿನಂತೆ ಪರಿಶುದ್ಧವಾದ ನಿನ್ನ ಪ್ರಾರ್ಥನೆಯು ಉನ್ನತ ಲೋಕಕ್ಕೆ ನಿನ್ನನ್ನು ತೆಗೆದುಕೊಂಡು ಹೋಗುವಂಥದ್ದಾಗಿರಲಿ. ಅನೇಕರು ಈ ಲೌಕಿಕ ಜೀವಿತಕ್ಕೆ ಅಗತ್ಯವಾದವುಗಳ ಕುರಿತಾಗಿಯೇ, ಭೂಲೋಕದ ಆಶೀರ್ವಾದಗಳಿಗಾಗಿಯೇ ಪ್ರಾರ್ಥನೆಗಳನ್ನು ಮಾಡಿ ಮುಗಿಸುತ್ತಾರೆ. ಆದರೆ ಕರ್ತನು ಅವರನ್ನು ಉನ್ನತ ಲೋಕದ ಆಶೀರ್ವಾದಗಳಿಂದಲೂ ತುಂಬಿಸುತ್ತಾನೆಂಬುದನ್ನು ಅವರು ತಿಳಿಯರು. ಎಫೆಸ 1:3. ದೇವ ಮಗುವೇ, ನಿನ್ನ ಪ್ರಾರ್ಥನೆಗಳಲ್ಲಿ ನೀನು ರೆಕ್ಕೆ ಬಡಿದು ಹಾರುವಂತಿರಬೇಕು. ಆತ್ಮದಿಂದ ತುಂಬಿ ಪ್ರಾರ್ಥಿಸಲು ಕಲಿತುಕೋ. ನಿನ್ನ ಇಚ್ಛೆ ಆಶೆಗಳು, ನಿನ್ನ ದಾಹಗಳೆಲ್ಲವೂ ಉನ್ನತ ಲೋಕದವುಗಳೇ ಆಗಿರಲಿ. ಭೂಮಿಯಲ್ಲಿ ನಿನ್ನ ಉದ್ದೇಶವೇನು? ಅದು ಇಹಲೋಕಕ್ಕೆ ಸಂಬಂಧಪಟ್ಟವುಗಳಾಗಿವೆಯಾ? ನಿತ್ಯತ್ವವನ್ನು ಕುರಿತಾಗಿರುವುದಾ? ಲೆಬನೋನಿನಿಂದ ನನ್ನೊಂದಿಗೆ ಬಾ, ನನ್ನ ಮದಲಗತ್ತಿಯೇ ಬಾ ಎಂದು ಕರ್ತನು ನಿನ್ನನ್ನು ಕರೆಯುತ್ತಿದ್ದಾನೆ. ನಾವು ಎತ್ತರದಲ್ಲಿ ಹಾರುವುದನ್ನು ಕಲಿತುಕೊಳ್ಳುವುದಾದರೆ ಉನ್ನತದಲ್ಲಿ ದೇವರೊಂದಿಗೆ ಸಂಚರಿಸಿ ಕರ್ತನ ಪ್ರೀತಿಯಿಂದ ತುಂಬಲ್ಪಡುವೆವು. ಆಗ ನಮ್ಮ ಅಂತರ್ಯದಲ್ಲಿರುವ ಕುಂದಿದ ಮನೋಭಾವನೆಗಳು ನೀಗಿ ಹೋಗುವವು. ಜಾತಿ ಮತ ಭೇದಗಳ ವ್ಯತ್ಯಾಸಗಳು ಮರೆಯಾಗುವು.
ತಪ್ಪಾದ ಮಾರ್ಗದಲ್ಲಿ ನಿಂತು ಫರಿಸಾಯರು ಸದ್ದುಕಾಯರ ಹಾಗೆ ತಪ್ಪಿಸ್ತ ಮನೋಭಾವನೆಗಳು ನೀಗಿ ಹೋಗುವು. ಮಾನವನು ವಿಮಾನದಲ್ಲಿ ಎತ್ತರದಲ್ಲಿ ಹಾರುತ್ತಾ ಕೆಳಗೆ ನೋಡಿದರೆ ಅವನ ಮನೆಯ ಕಟ್ಟಡಗಳು, ಭೂಮಿ, ಆಸ್ತಿ ಎಲ್ಲವೂ ಬಹಳ ಚಿಕ್ಕದಾಗಿ ಕೊನೆಯಲ್ಲಿ ಮರೆಯಾಗಿ ಹೋಗುತ್ತದೆ. ಲೋಕದಲ್ಲಿರುವ ಎಲ್ಲವೂ ನಶ್ವರ ಎಂಬುದನ್ನು ಆಗ ಮಾನವನು ತಿಳಿಯುತ್ತಾನೆ. ಮನುಷ್ಯನು ಮಾಯೆಯಾಗಿಯೇ ಅಲೆದು ತಿರುಗುತ್ತಾನೆ. ದೇವಮಗುವೇ, ಹಾಗೆಯೇ ಆತ್ಮಿಕ ಜೀವಿತದಲ್ಲಿ ಉನ್ನತದಲ್ಲಿ ಸಾಗುವ ಪರಿಶುದ್ಧ ಜನರಿಗೆ ಲೋಕದ ಆಶಾ ಪಾಶಗಳೆಲ್ಲವೂ ಅಲ್ಪವಾಗಿ ತೋರುತ್ತವೆ. ಕೊನೆಯಲ್ಲಿ ಇವೆಲ್ಲವೂ ಅವನಿಗೆ ಕಸವೆಂದು ತೋರುತ್ತದೆ. ಫಿಲಿಪ್ಪಿ 3:9. ದೇವಮಗುವೇ, ನೀನೊಬ್ಬ ಪರಿಶುದ್ಧ ಮನುಷ್ಯನಾಗಿ ಕಾಣಬೇಕು. ಹದ್ದಿನಂತೆ ಎತ್ತರವಾದ ಸ್ಥಳಗಳಲ್ಲಿ ಹಾರಾಡಿ ಸಂಚರಿಸಬೇಕು. ಕ್ರಿಸ್ತನ ಸಂಪೂರ್ಣತೆಯು, ಕ್ರಿಸ್ತನ ಗುಣಾತಿಶಯಗಳು, ಆತನ ಸ್ವತಂತ್ರತೆ ನಮ್ಮ ಬಯಕೆಯು ಉದ್ದೇಶವೂ ಆಗಿರಲಿ. ಆತನು ಜಯಹೊಂದಿ ತಂದೆಯ ಬಲಗಡೆಯಲ್ಲಿ ಕುಳಿತುಕೊಂಡಿದ್ದಾನೆ. ನಾವು ಜಯಹೊಂದಿ ಆ ಉನ್ನತ ಸ್ಥಾನದಲ್ಲಿ ಕುಳಿತುಕೊಳ್ಳುವ ಹಾಗೆ ಈ ದಿನಗಳಲ್ಲಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಣ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ.
ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸುಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.